ಒಂದ್ ಕಡೆ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಯುದ್ಧದ ಸಂಘರ್ಷದ ಸನ್ನಿವೇಶ ನಿರ್ಮಾಣವಾಗಿದೆ. ಇನ್ನೊಂದು ಕಡೆ ಕಲಬುರಗಿನಲ್ಲಿ ಪಾಕಿಸ್ತಾನದ ಧ್ವಜಗಳು ಕಾಣಿಸಿಕೊಳ್ಳುವ ಮೂಲಕ ಗೊಂದಲದ ವಾತಾವರಣ ಸೃಷ್ಟಿ ಮಾಡಿರುವಂಥದ್ದು. ಕಲಬುರಗಿಯ ಜಗತ್ ಸರ್ಕಲ್ ಮತ್ತು ಸೂಪರ್ ಮಾರ್ಕೆಟ್ನಲ್ಲಿ ನಡು ರಸ್ತೆಗಳಲ್ಲಿ ಪಾಕಿಸ್ತಾನದ ಧ್ವಜಗಳು ಗೋಚರಿಸ್ತಾ ಇರುವಂಥದ್ದು ನೋಡ್ಬೋದು. ನಾನೀಗ ಕಲಬುರಗಿಯ ಸೂಪರ್ ಮಾರ್ಕೆಟ್ನಲ್ಲಿದ್ದೀನಿ. ಈಗಲೂ ಕೂಡ ಈ ರಸ್ತೆಯಲ್ಲಿ ಪಾಕಿಸ್ತಾನದ ಧ್ವಜಗಳು ಕಾಣಿಸ್ತಾ ಇದ್ದಾವೆ, ಅಂಟಿಸಲಾಗಿದೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು ಇಲ್ಲಿ ಪಾಕಿಸ್ತಾನದ ಧ್ವಜಗಳನ್ನು ಅಂಟಿಸಲಾಗಿರುವಂಥದ್ದನ್ನು ಕಂಡು ಬರ್ತಾ ಇದೆ. ಇದು ಪಾಕಿಸ್ತಾನದ ಮೇಲಿನ ಪ್ರೇಮವೋ ಅಥವಾ ಪಾಕಿಸ್ತಾನವನ್ನ ಈ ರೀತಿ ಜನ ತುಳ್ಕೊಂಡು ತಿರುಗಾಡಬೇಕು ಆ ಧ್ವಜ ಅನ್ನುವಂಥ ಕಾರಣಕ್ಕಾಗಿ, ಅಂದರೆ ಪಾಕಿಸ್ತಾನದ ವಿರುದ್ಧದ ಆಕ್ರೋಶವನ್ನು ವ್ಯಕ್ತಪಡಿಸುವಂತಹ ಪರಿಯೋ ಯಾವುದೂ ಗೊತ್ತಿಲ್ಲ. ಒಟ್ಟಾರೆ ಕಲಬುರಗಿಯ ಪ್ರಮುಖ ರಸ್ತೆಯಲ್ಲಿ ಈ ರೀತಿ ಪಾಕಿಸ್ತಾನದ ಧ್ವಜ ಏನು ಕಾಣಿಸ್ತಾ ಇದ್ದಾವೆ, ಇದು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿರುವಂಥದ್ದು. ಇಲ್ಲಿ ಸಾಕಷ್ಟು ವಾಹನಗಳು ಕೂಡ ಈ ಧ್ವಜದ ಮೇಲ್ಗಡೆನೆ ಹೋಗ್ತಾ ಇದ್ದಾವೆ, ಜನ ತುಳ್ಕೊಂಡು ಕೂಡ ಹೋಗ್ತಾ ಇದ್ದಾರೆ. ಒಟ್ಟಾರೆ ಇದನ್ನ ಯಾರು ಅಂಟಿಸ್ತಿದ್ದಾರೆ? ಒಂದ್ ಕಡೆ ಆಕ್ರೋಶ ಭರಿತವಾಗಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಇದನ್ನು ಅಂಟಿಸಿದ್ದಾರೆ, ಪಾಕಿಸ್ತಾನದ ವಿರುದ್ಧ ಆಕ್ರೋಶದ ಭಾಗವಾಗಿ ಇದನ್ನು ಅಂಟಿಸಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಸ್ಪಷ್ಟತೆ ಇಲ್ಲ. ಇಲ್ಲಿರುವಂತಹ CC ಕ್ಯಾಮ್ರಾಗಳು ಕೂಡ ಸಾಕಷ್ಟು ಕಡೆ ಇದ್ದಾವೆ. ಅದೆಲ್ಲವೂ ನೋಡಿದಾಗ ಇದು ಗೊತ್ತಾಗಬೇಕಾಗಿದೆ, ಇದು ಆಕ್ರೋಶದ ಭಾಗವಾಗಿ ಅಂಟಿಸಿರುವಂಥದ್ದ ಅಥವಾ ಪಾಕಿಸ್ತಾನದ ಮೇಲಿನ ಪ್ರೀತಿಗಾಗಿ ಅಂಟಿಸಿರುವಂಥದ್ದ ಅನ್ನುವಂಥದ್ದು ಪೊಲೀಸರು ತನಿಖೆಯ ಮೂಲಕ ಹೊರಗೆಳಬೇಕಾಗಿದೆ. ಜೊತೆಗೆ ಈ ರೀತಿಯಾದಂತಹ ಗೊಂದಲ ಆಗದೇ ಇರುವ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕಾಗಿದೆ. Asianet Suvarna Newsಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರಯ್ಯ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.